Hosanagara ತಾಲ್ಲೂಕಿನ ಪುರಪ್ಪೆಮನೆಯ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹಳೆ ವಿದ್ಯಾರ್ಥಿಗಳ ಒಕ್ಕೂಟವು ಹದಿನಾಲ್ಕು ಲಕ್ಷ ರೂಪಾಯಿ ಕೊಡುಗೆಯಲ್ಲಿ ನಿರ್ಮಿಸಿಕೊಟ್ಟ ನೂತನ ಅನ್ನಪೂರ್ಣ ಭೋಜನಾಲಯ ಕಟ್ಟಡವನ್ನು ಆಯುರ್ವೇದ ವೈದ್ಯ ಡಾಕ್ಟರ್ ಕೆವಿ ಪತಂಜಲಿ ಅವರು ಇಂದು ಉದ್ಘಾಟಿಸಿದರು. ಉದ್ಘಾಟನೆಯ ನಂತರ ಮಾತನಾಡಿದ ಅವರು, ಪಂಚ ಆಲಯಗಳಿಂದ ಗ್ರಾಮಾಭಿವೃದ್ಧಿ ಸಾಧ್ಯ. ಅಂದರೆ ಪ್ರತಿ ಗ್ರಾಮಕ್ಕೂ ವಾಚನಾಲಯ, ಚಿಕಿತ್ಸಾಲಯ, ಭೋಜನಾಲಯ, ಶೌಚಾಲಯ ಹಾಗೂ ವಿದ್ಯಾಲಯಗಳು ಇದ್ದಲ್ಲಿ ಗ್ರಾಮದ ಸಮಗ್ರ ಅಭಿವೃದ್ಧಿ ಸಾಧ್ಯ. ಇತ್ತೀಚೆಗೆ ಸರಕಾರಿ ಶಾಲೆಗಳಲ್ಲಿ ಮಕ್ಕಳ ಕೊರತೆ ಇದೆ. ಮಕ್ಕಳು ಸ್ಪರ್ಧಾತ್ಮಕ ಮನೋಭಾವ ರೂಢಿಸಿಕೊಳ್ಳುವುದರಿಂದ ಶೈಕ್ಷಣಿಕ ಪ್ರಗತಿ ಕಂಡುಕೊಳ್ಳಲು ಸಾಧ್ಯವಿದೆ. ಭೌತಿಕ ಬೆಳವಣಿಗೆಯ ಜೊತೆಗೆ ಬೌದ್ಧಿಕ ಬೆಳವಣಿಗೆಯೂ ಅಗತ್ಯ ಎಂದರು.
ಸುಮಾರು ತೊಂಬತ್ತು ವರ್ಷಗಳ ಇತಿಹಾಸ ಈ ಪುರಪ್ಪೆಮನೆ ಊರಿನ ವಿದ್ಯಾಲಯಕ್ಕಿದೆ. ಅಷ್ಟು ಪ್ರಾರಂಭದಲ್ಲಿಯೇ ಇಲ್ಲಿ ಒಂದು ವಿದ್ಯಾಲಯವನ್ನು ಕಟ್ಟಿರುವಂತಹದ್ದು ನಮ್ಮ ಊರಿನ ಒಂದು ಮುಂದಿನ ಭವಿಷ್ಯವನ್ನು ಅವತ್ತೇ ಯೋಜನೆಯನ್ನು ಹಾಕಿರುವಂತದ್ದು. ಎರಡನೆಯದ್ದು ವಾಚನಾಲಯ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪುರಪ್ಪೆಮನೆಯಲ್ಲಿ ವಾಚನಾಲಯ ಪ್ರಾರಂಭ. ಎಪ್ಪತ್ತನೇ ಇಸುವಿಯಲ್ಲಿ ಸುಮಾರು ನೂರೈವತ್ತರಿಂದ ಇನ್ನೂರು ಪುಸ್ತಕಗಳಿತ್ತು ನಮ್ಮೂರಲ್ಲಿ. ಅಷ್ಟರ ಮಟ್ಟಿಗೆ ವಿದ್ಯಾಭ್ಯಾಸದ ಬಗ್ಗೆ ವಿಶೇಷ ಗಮನವನ್ನ ಪ್ರಾರಂಭದಿಂದಲೂ ಕೊಟ್ಟಿರ್ತಕ್ಕಂತಹ ಊರಿದು. ಅದು ನಂತರದ ಚಿಕಿತ್ಸಾಲಯ. ಪುರಪ್ಪೆಮನೆ ಚಿಕಿತ್ಸಾಲಯಕ್ಕೆ ಒಂದು ಹತ್ತಿರ ಹತ್ತಿರ ನೂರು ವರ್ಷ ಆಗ್ತಾ ಬಂತು, ಎಪ್ಪತ್ತೈದು ವರ್ಷದ ಹಿಂದಿಂದು. ಅಷ್ಟರ ಮಟ್ಟಿಗೆ ನಮ್ಮ ಊರಿನ ಬೌದ್ಧಿಕ ಅಭಿವೃದ್ಧಿಯನ್ನ, ದೈಹಿಕ ಅಭಿವೃದ್ಧಿಯನ್ನ ನಮ್ಮ ಹಿರಿಯರು ಕಲ್ಪನೆ ಮಾಡ್ಕೊಂಡಿದ್ರು. ಈ ಭೋಜನಾಲಯ ಅನ್ನೋದು ಒಂದು ಊರಿನ ಸಮಗ್ರ ಆರೋಗ್ಯವನ್ನು ಕಾಪಾಡುವಂಥದ್ದು, ಜೊತೆಗೆ ನಾವು ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕನಿಷ್ಠ ಸೌಲಭ್ಯ. ಅನಂತರದ್ದು ಶೌಚಾಲಯ. ಈ ಐದು ಅಸ್ಮಿತೆಗಳು ಒಂದು ಗ್ರಾಮದಲ್ಲಿದೆ ಅಂತ ಆದ್ರೆ ಆ ಗ್ರಾಮ ನಿಜವಾಗಿಯೂ ಆದರ್ಶ ಗ್ರಾಮ ಅಂತ ಅನ್ಸ್ಕೊಳತ್ತೆ ಅಂತ. ಅದರಲ್ಲಿ ವಿಶೇಷವಾಗಿ ನಮ್ಮ ಊರಿನಲ್ಲಿ ಈ ಐದು ಅತ್ಯಂತ ಉನ್ನತ ಮಟ್ಟದಲ್ಲಿದೆ ಅನ್ನೋದು ನಮ್ಮ ಊರನ್ನ ಉನ್ನತ ಮಟ್ಟಕ್ಕೆ ತೋರಿಸುತ್ತೆ. ಇದು ನಮ್ಮ ನಿಜವಾದ ನಮ್ಮೂರಿನ ಗೌರವ ಅಂತ ನಾನು ಭಾವಿಸ್ತೇನೆ.
ಎರಡು ಸಾವಿರನೇ ಇಸವಿಯ ಬಳಿಕ ದೇಶದಲ್ಲಿ ಜಾರಿಗೊಂಡ ಸರ್ವ ಶಿಕ್ಷಣ ಅಭಿಯಾನದಿಂದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಹಿನ್ನಡೆ ಉಂಟಾಗಿದೆ. ಶಿಕ್ಷಣ ತಜ್ಞರು ಜಾರಿಗೊಳಿಸಿರುವ ಶಿಕ್ಷಣ ನೀತಿಯ ಲೋಪಗಳಿಂದ ಇಂದು ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಉನ್ನತ ಶಿಕ್ಷಣ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಇದರ ಫಲವಾಗಿ ಔದ್ಯೋಗಿಕ ರಂಗದಲ್ಲಿ ಯಶಸ್ಸು ದೊರಕುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಪುರಪ್ಪೆಮನೆಯ ಸರ್ಕಾರಿ ಶಾಲೆ ಹಲವು ವರ್ಷಗಳಿಂದ ನಿರಂತರವಾಗಿ ಮಕ್ಕಳ ಪ್ರತಿಭೆ ಅನಾವರಣಗೊಳ್ಳಲು ಪೂರಕ ವಾತಾವರಣ ಕಲ್ಪಿಸಿದೆ. ಇದರ ಫಲವಾಗಿ ಶೈಕ್ಷಣಿಕ ಸಾಧನೆಯ ಪಟ್ಟಿಯಲ್ಲಿ ಇಂದು ಜಿಲ್ಲೆಯಲ್ಲಿಯೇ ಎರಡನೇ ಸ್ಥಾನ ಪಡೆದಿರುವುದು ಶ್ಲಾಘನೀಯ ಎಂದರು.
ಚಂದ್ರಯ್ಯ ಆಯ್ತು. ಚಂದ್ರಯಾನದಲ್ಲಿ ದುಡಿದಿರ್ತಕ್ಕಂತಹ ಹೆಚ್ಚಿನ ವಿಜ್ಞಾನಿಗಳು ಸರ್ಕಾರಿ ಶಾಲೆಯಿಂದ ಬಂದವರು ಅಂತ ಪೇಪರ್ ಅಲ್ಲಿ ತುಂಬಾ ವಿವರಣೆ ಬಂತು. ನಾವು ಇತಿಹಾಸ ಪುರಾಣಗಳನ್ನ ಹೇಳಿಕೊಂಡು ಚಪ್ಪಾಳೆ ತಟ್ಟುವ ಹಂತದಲ್ಲಿಯೇ ಮುಳುಗಿ ಹೋಗ್ಬಿಟ್ಟಿದ್ದೇವೆ. ನಾನು ವಿಜಯ ಕರ್ನಾಟಕ ಪತ್ರಿಕೆ ಒಂದು ಲೇಖನವನ್ನು, ಒಂದು ಸಣ್ಣ ಒಂದು ಆರ್ಟಿಕಲ್ ಬರೆದೆ, ಒಂದು ಸಣ್ಣದಾಗಿ ಒಂದು ವಾಚಕರ ವಾಣಿಯಲ್ಲಿ ಬರೆದೆ. ನೀವು ಚಂದ್ರಯಾನ ಮಾಡಿರ್ತಕ್ಕಂತಹ ವಿಜ್ಞಾನಿಗಳೇನಿದ್ದಾರೆ ಅವರೆಲ್ಲ ಸರ್ಕಾರಿ ಶಾಲೆಯವರು ಅಂತ ಹೇಳಿದಿರಿ. ಇವತ್ತು ವಿದ್ಯಾರ್ಥಿಗಳಲ್ಲಿ ಒಂದು I I I T ಸೇರಿದವರು ಒಬ್ಬರನ್ನು ತೋರಿಸಿ ನನಗೆ. ಎರಡ್ ಸಾವಿರದ ಇಸ್ವಿ ನಂತರ ಎಲ್ಲಿಂದ ನಾವು ಎಲ್ಲಾ ಮಕ್ಕಳು ಪಾಸು ಅಂತ ಹೇಳಕ್ ಶುರು ಮಾಡಿದ್ವಿ, ಅಲ್ಲಿಂದ ಈಚೆ ಕಡೆಗೆ ನಮ್ಮಲ್ಲಿ I I T ಹೋಗೋ ಮಕ್ಕಳು ಸರ್ಕಾರಿ ಶಾಲೆಯವರಲ್ಲ, ಮೆಡಿಕಲ್ ಹೋಗುವ ಮಕ್ಕಳು ಸರ್ಕಾರಿ ಶಾಲೆಯವರಲ್ಲ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸ್ತಾ ಇರೋರು ಇದರ ನಂತರ ಓದಕ್ಕೆ ಶುರು ಮಾಡಿದವರಲ್ಲ. ನಾವು ಇವರನ್ನ ನಾವಾಗಿ ಪಾಸ್ ಮಾಡ್ತೇವೆ ಅಂತೇಳಿ ಅವರಾಗೆ ಪಾಸ್ ಆಗೋದನ್ನ ಕಳ್ಕೊಂಡ್ಬಿಡ್ತಾರೆ. ಇವತ್ತೆಲ್ಲ ಸರ್ಕಾರಿ ಶಾಲೆಯ ಮಕ್ಕಳು ಹೇಗಿದ್ದಾರೆ ಅಂತಂದ್ರೆ, ಬಲ್ಲಿರೇನೆಯ ಹಸ್ತಿನಾಪುರಕ್ಕೆ ಯಾರೆಂದು ಕೇಳಿದ್ದೀರಿ ಅಂತ, ನಮ್ಮ ಶಾಲೆಗೆ ನಾನೇ ಯಜಮಾನ ಅಂತ ಮೂವತ್ತೈದು ಮಾರ್ಕ್ಸ್ ತಗೊಳ್ಳೋ ಜೊತೆಗೆ ಸ್ಪರ್ಧೆ ಮಾಡಿ ಮೂವತ್ತಾರು ತಗೊಂಡು ಅವ್ನು ಬುದ್ಧಿವಂತ ಅಂತ ಅನ್ಸ್ಕೊಂಡಿರ್ತಾನೆ. ಏಳನೇ ಕ್ಲಾಸ್ ತನಕ ಅವ್ನು ತಾನೇ ಬುದ್ಧಿವಂತ ಅಂತ ಅನ್ಕೊಂಡಿರ್ತಾನೆ. ಎಸ್ ಎಸ್ ಎಲ್ ಸಿ ಹೋದಾಗ ಗೊತ್ತಾಗತ್ತೆ ನನ್ನ ಲೆವೆಲ್ ಎಲ್ಲಿಗೆ ಅಂತ. ಅಷ್ಟರಲ್ಲಿ ಅವನು ತನ್ನನ್ನು ತಾನು ರಿಪೇರಿ ಮಾಡ್ಕೊಳ್ಳೋ ಸ್ಥಿತಿಯನ್ನು ದಾಟಿಬಿಟ್ಟಿರ್ತಾನೆ. ಅದಿಲ್ಲ ಅಂತಂದ್ರೆ ನಮ್ಮ ಶಾಲೆಗೆ ಓದಿರ್ತಕ್ಕಂಥ ನಿತ್ಯಶ್ರೀ ಆಗ್ಲಿ, ನಮ್ಮ ಶಾಲೆಗೆ ಓದಿರ್ತಕ್ಕಂಥ ಶ್ರದ್ಧಾ ಆಗ್ಲಿ, ಇವರೆಲ್ಲ ಡೆಲ್ಲಿವರೆಗೆ ಹೋಗಿ ಬಂದವರು ಅದ್ರ ನಂತರ ಮುಂದೆ ಏನ್ ಮಾಡ್ತಿದ್ದಾರೆ ಕೇಳಿದ್ರೆ ಒಂದು ಪ್ರಶ್ನೆ ಬರ್ಲಿಕ್ಕೆ ಶುರುವಾಗುತ್ತೆ. ಈ ಸುಮಾ ಮತ್ತು ನಾಗರಾಜನ ಮಗಳು ಅವಳು ಎಷ್ಟೋ ವರ್ಷದಿಂದ ನಾನು ಮೆಡಿಕಲ್ ಓದಬೇಕು ಅನ್ನೋ ಒಂದೇ ಗುರಿ ಇಟ್ಕೊಂಡು ಓದ್ತಾ ಇತ್ತು. ಅವಳಿಗೆ ಅಲ್ಲಿ ಯಾಕೆ ಸ್ಪರ್ಧೆ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ, ನಾವು ಅವರಿಗೆ ಸ್ಪರ್ಧೆಯನ್ನ ಮಾಡೋದನ್ನ ಒಂದನೇ ಕ್ಲಾಸಿಂದ ಕಲಿಸ್ದೆ. ಅವ್ರು ಅವ್ರು ಯಾಕೆ ಸ್ಪರ್ಧೆ ಮಾಡಿದ್ಲು? ಮೂವತ್ತೈದು ಮಾರ್ಕ್ಸ್ ಜೊತೆ ಸ್ಪರ್ಧೆ ಸ್ಪರ್ಧೆ ಮಾಡಿದ್ಲು. ಅವಳಿಗೆ ನಾನು ತೊಂಬತ್ತೊಂಬತ್ತರ ಜೊತೆ ಸ್ಪರ್ಧೆ ಮಾಡೋದು ಹೇಗೆ ಅಂತಾನೆ ಗೊತ್ತಿಲ್ಲ. ಅದನ್ನ ನಾವು ಸರ್ಕಾರಿ ಶಾಲೆಯಲ್ಲಿ ಎಲ್ಲಿವರೆಗೆ ನಾವು ಸ್ಪರ್ಧೆಯನ್ನ ಕಲಿಸೋದಿಲ್ಲ, ಎಲ್ಲಿವರೆಗೆ ನನ್ನ ಲೆವೆಲ್ ಏನು ಅಂತ ನಾವು ಅರ್ಥ ಮಾಡಿಸೋದಿಲ್ಲ, ಅಲ್ಲಿಯವರೆಗೆ ನಮ್ಮ ಮಕ್ಕಳು ಬಹಳ ದೊಡ್ಡ ಸಾಧನೆಯನ್ನು ಮಾಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ.
ಬರುವ ಬೇಸಿಗೆ ರಜೆಯಲ್ಲಿ ಪ್ರತಿದಿನ ದಿನಪತ್ರಿಕೆ ಹಾಗೂ ಕನಿಷ್ಠ ಇಪ್ಪತ್ತು ಪುಸ್ತಕಗಳನ್ನು ಓದುವ ಪ್ರತಿ ವಿದ್ಯಾರ್ಥಿಗೆ ತಲಾ ಒಂದು ಸಾವಿರ ರೂಪಾಯಿ ಧನಸಹಾಯ ನೀಡುವ ಭರವಸೆಯನ್ನು ಡಾಕ್ಟರ್ ಕೆವಿ ಪತಂಜಲಿ ಅವರು ಈ ಸಂದರ್ಭದಲ್ಲಿ ನೀಡಿದರು. ಹಳೆ ವಿದ್ಯಾರ್ಥಿಗಳ ಒಕ್ಕೂಟದ ಕಾರ್ಯದರ್ಶಿ ಮೃತ್ಯುಂಜಯ ಮಾತನಾಡಿ, ಪ್ರತಿ ಸರ್ಕಾರಿ ಶಾಲೆಗಳಲ್ಲಿ ಇಂತಹ ಕಾರ್ಯಕ್ರಮಗಳು ಆಗಬೇಕು. ಶಿಕ್ಷಣಕ್ಕೆ ಪೂರಕ ವ್ಯವಸ್ಥೆ ಕೈಗೊಳ್ಳುವಲ್ಲಿ ಸರ್ಕಾರ ಹೆಚ್ಚಿನ ಅನುದಾನ ನೀಡಬೇಕು. ಪೋಷಕರೇ ಇಲ್ಲಿ ಭೋಜನಾಲಯ ನಿರ್ಮಿಸಿರುವುದು ಸರ್ಕಾರಿ ಶಾಲೆಗಳ ಬೆಳವಣಿಗೆಯಲ್ಲಿ ಒಂದು ಉತ್ತಮ ಪ್ರಯತ್ನವಾಗಿದೆ ಎಂದರು.
ನಾವು ಈ ಮಾಡ್ಕೊಂಡು ನಮ್ಮ ಪುರಪ್ಪೆಮನೆ ಶಾ ಪುರಪ್ಪೆಮನೆ ಊರಲ್ಲಿ ಈ ಅತಿ ಉತ್ತಮವಾದ ಒಂದು ಸರ್ಕಾರಿ ಶಾಲೆಯನ್ನು ಬೆಳೆಸಬೇಕು, ಉಳಿಸ್ಬೇಕು. ಅದರಿಂದ ಮಾತ್ರ ಶಿಕ್ಷಣಕ್ಕೆ ಒಳ್ಳೆಯ ಮಕ್ಕಳಿಗೆ ಮಕ್ಕಳ ಶಿಕ್ಷಣಕ್ಕೆ ಒಳ್ಳೆಯ ಭವಿಷ್ಯ ಇದೆ ಅಂದ್ಕೊಂಡು ಈ ಶಾಲೆಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನಾವು ಹಳೆ ವಿದ್ಯಾರ್ಥಿ ಒಕ್ಕೂಟದಿಂದ ಮಾಡಿಕೊಡ್ತಾ ಇದ್ದೀವಿ.
ಬಿಇಒ ಎಚ್ಆರ್ ಕೃಷ್ಣಮೂರ್ತಿ ಮಾತನಾಡಿ, ಮೌಲ್ಯಯುತ ಶಿಕ್ಷಣ ಇಂದಿನ ಅಗತ್ಯವಾಗಿದೆ. ಪೋಷಕರು ತಮ್ಮ ಮಕ್ಕಳಿಗೆ ಮೊದಲು ಮಾದರಿಯಾಗಬೇಕು ಎಂದರು. ಹಳೆ ವಿದ್ಯಾರ್ಥಿಗಳು ನಿರ್ಮಿಸಿಕೊಟ್ಟ ಭೋಜನಾಲಯವನ್ನು ಬಿಇಒ ಎಚ್ಆರ್ ಕೃಷ್ಣಮೂರ್ತಿ ಅವರಿಗೆ ಹಸ್ತಾಂತರ ಪತ್ರ ನೀಡುವ ಮೂಲಕ ಶಿಕ್ಷಣ ಇಲಾಖೆಯ ಸುಪರ್ದಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳಿಂದ ಗಾಯನ ನೃತ್ಯವನ್ನು ಕೂಡ ಏರ್ಪಡಿಸಲಾಗಿತ್ತು.
ಲಕುಮಿಕಾಂತನೆ ನಯನನೆ ಯೋಗ ಜ್ಞಾನ ವಿತೋರ್ಪಣೆ ಭವಭಯಾಂತಕ ನಿನ್ನ ಅಖಿಲ ಲೋಕದ ನಾಥನೇ.
ಶಾಲಾ ಸಮಿತಿ ಅಧ್ಯಕ್ಷ ಎಂ ಅಶೋಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಜಾತ ದಿನೇಶ್, ಉಪಾಧ್ಯಕ್ಷ ರಾಘವೇಂದ್ರ, ಸದಸ್ಯರಾದ ಅನ್ನಪೂರ್ಣಮ್ಮ, ರಾಘವೇಂದ್ರ, ಮಹಾಲಕ್ಷ್ಮಿ, ಸಂತೋಷ್, ಜಯಲಕ್ಷ್ಮಿ, ಜಯಪ್ರಕಾಶ್ ಶೆಟ್ಟಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಿಜಿ ಚಂದ್ರಮೌಳಿ, ಭೂದಾನಿ ಶಂಕರನಾರಾಯಣ ಹೆಗಡೆ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ನಾಗರಾಜ್ ಎಸ್ಪಿ, ಶಿಕ್ಷಕರ ಸಂಘದ ಅಧ್ಯಕ್ಷ ಕುಬೇಂದ್ರಪ್ಪ, ಉಪಾಧ್ಯಕ್ಷ ಮಹಮ್ಮದ್ ಅಲ್ತಾಫ್, ಸಿಆರ್ಪಿ ಅರವಿಂದ ಮತ್ತಿತರರು ಉಪಸ್ಥಿತರಿದ್ದರು. ಪ್ರಸನ್ನಕುಮಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ನೂತನ ಭೋಜನಾಲಯದಲ್ಲಿ ಮಕ್ಕಳೊಂದಿಗೆ ಶಿಕ್ಷಕರು, ಪೋಷಕರು, ಅತಿಥಿಗಳು ಒಟ್ಟಾಗಿ ಭೋಜನ ಸವಿದು ಸಂಭ್ರಮಿಸಿದರು.
ಅಶೋಕ, ಏಯ್, ಕರೀತಾರ.